ಹಾಯ್ ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Naturespirit 9@ Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದು ಅಂದರೆ, ಈ ತಿಂಗಳಲ್ಲಿ ಅಂದರೆ ಏಪ್ರಿಲ್ ತಿಂಗಳಲ್ಲಿ ನಿಮ್ಮ ಪ್ರೀತಿಯ ವ್ಯಕ್ತಿಯ ಭಾವನೆಗಳು ಹೇಗಿರುತ್ತೆ, ಅಥವಾ ಅವರು ವ್ಯಕ್ತಪಡಿಸುವಂತಹ ರೀತಿ ಹೇಗಿರುತ್ತೆ, ಅಥವಾ ಈ ತಿಂಗಳಲ್ಲಿ ಅವರು ನಿಮ್ಮ ಜೊತೆ ನಡ್ಕೊಳ್ಳುವಂತಹ ರೀತಿ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ನಾನು ರೀಡಿಂಗನ್ನು ತಗೋತಾ ಇದ್ದೀನಿ. ಓಕೆ, ಸೊ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೆಯೇ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್ ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನ ನೀವು ತಗೋಬೋದಾಗಿರುತ್ತೆ. ಓಕೆ, ಸೊ ರೀಡಿಂಗ್ಗಳನ್ನು ತಗೊಳ್ಳೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option. ನಿಮ್ಮ ಆಪ್ಷನ್ಗಳು ಬರ್ತಾ ಇದೆ ಅಲ್ವಾ? ಓಕೆ, ಸೊ ತಮ್ನೈಲಲ್ಲಿ ಕೂಡ ನಾನು ಆಪ್ಷನನ್ನು ಕೊಟ್ಟಿದ್ದೇನೆ. ಬೈಕನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ಪೈಲ್ ನಂಬರ್ 1, ಆಟೋವನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ಪೈಲ್ ನಂಬರ್ 2 ಆಗಿರುತ್ತೆ. ಆಯ್ಕೆಯನ್ನು ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನಿಂದ ಆಯ್ಕೆಯನ್ನು ಮಾಡ್ಕೊಳ್ಳಿ. ಈ ಎರಡು ವೆಹಿಕಲ್ಗಳಲ್ಲಿ ಯಾವುದು ನಿಮಗೆ ತುಂಬ ಅಟ್ರಾಕ್ಟ್ ಆಗುತ್ತೋ, 2 ವೀಲರ ಅಥವಾ 3 ವೀಲರ, ಯಾವುದು ತುಂಬ ಅಟ್ರಾಕ್ಟ್ ಆಗುತ್ತೋ ಅದನ್ನು ಆಯ್ಕೆ ಮಾಡ್ಕೊಳ್ಳೋದ್ರ ಮೂಲಕ ನೀವು ಏಪ್ರಿಲ್ ತಿಂಗಳಲ್ಲಿ ನಿಮ್ಮ ಪ್ರೀತಿಯ ವ್ಯಕ್ತಿಯ ಭಾವನೆಗಳನ್ನು ವ್ಯಕ್ತಪಡಿಸುವ ರೀತಿ ಹೇಗಿರುತ್ತೆ ಅನ್ನೋದನ್ನು ಖಂಡಿತವಾಗಿಯೂ ತಿಳ್ಕೊಬೋದಾಗಿರುತ್ತೆ. ಹಾಗೆಯೇ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸನ್ನು ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ ಟೈಮಿಂಗ್ಸನ್ನು ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರುತ್ತೆ. ಓಕೆ, ಸೊ ರೀಡಿಂಗನ್ನು ಶುರು ಮಾಡೋಣ. Okay, let start. So ಬೈಕನ್ನು ಯಾರೆಲ್ಲ ಸೆಲೆಕ್ಟನ್ನು ಮಾಡ್ಕೊಂಡಿದ್ದೀರೋ ಸೊ ಅದು ಪೈಲ್ ನಂಬರ್ 1 ಆಗಿರುತ್ತೆ, ಹೌದಲ್ವಾ? ಸೊ ಸ್ಪಿರಿಟ್ಸ್ ಪೈಲ್ ನಂಬರ್ 1 ಅವರ ಪ್ರೀತಿಯ ವ್ಯಕ್ತಿ ಏಪ್ರಿಲ್ ತಿಂಗಳಲ್ಲಿ ಯಾವ ರೀತಿ ನಡ್ಕೋತಾರೆ, ಅವರು ನಡ್ಕೊಳ್ಳುವಂತಹ ರೀತಿ ಅಥವಾ ಭಾವನೆಗಳನ್ನು ವ್ಯಕ್ತಪಡಿಸುವಂತಹ ರೀತಿ ಹೇಗಿರುತ್ತೆ? So okay, very good. Okay, okay, so ನಮಗೆ ಶಫಲಿಂಗ್ ಕಾರ್ಡಿನಲ್ಲಿ ಬರ್ತಾ ಇರುವಂತಹ ಕೆಲವೊಂದು ಮಾಹಿತಿಗಳ ಆಧಾರದ ಮೇಲೆ ನಾವು ತಗೊಳ್ಳೋದಾದರೆ, ನಿಮ್ಮ ಪ್ರೀತಿಯ ವ್ಯಕ್ತಿ ಹೇಗೆ ನಡ್ಕೋತಾರೆ ಅಂದರೆ ಎಸ್ಕೇಪನ್ನು ರೆಪ್ರೆಸೆಂಟ್ ಮಾಡ್ತದೆ. ಕೆಲವು ವಿಚಾರಗಳಲ್ಲಿ ಬಹಳ ದೂರ ಓಡುವಂತಹ ಸ್ವಭಾವ ಅವರಲ್ಲಿ ಇರುತ್ತೆ. I left when thing got hard ಅಂದರೆ ಕೆಲವೊಂದು ಪ್ರೀತಿಯ ಸಿಚುಯೇಷನ್ಗಳಲ್ಲಿ ಯಾವಾಗ ತುಂಬ ಹಾರ್ಡ್ ಆಗುತ್ತೋ ಅಥವಾ ತುಂಬ ಕಷ್ಟ ಅನಿಸುತ್ತೋ ಅಥವಾ ಕೆಲವೊಂದು ರೀತಿಯ ಜವಾಬ್ದಾರಿಗಳನ್ನು ತಗೋಬೇಕು ಅನ್ನುವಂತಹ ಕೆಲವೊಂದು ಸಂದರ್ಭಗಳು ಬರುತ್ತೋ ಆಗ ನಿಮ್ಮಿಂದ ಅವರು ದೂರ ಹೋಗುವಂತಹ ಪ್ರಯತ್ನವನ್ನು ಮಾಡ್ತಾರೆ. ಎಸ್ಕೇಪ್, ದೂರ ಹೋಗುವಂತಹ ಪ್ರಯತ್ನಗಳನ್ನು ಮಾಡ್ತಾರೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಂದರೆ ಪ್ರೀತಿಯ ವಿಚಾರದಲ್ಲಿ ಅವರಿಗೇನಾದರೂ ಕಷ್ಟ ಆಗ್ತಾ ಇದೆ ಅನ್ಸಿದ್ರೆ, ಕಸಿವಿಸಿಗಳಾಗ್ತಾ ಇದೆ ಅನ್ಸಿದ್ರೆ, ಅಥವಾ ಅನ್ಈಸಿನೆಸ್ ತರ ಆಡ್ತಾರೆ. ಯಾಕಂದ್ರೆ ಕೆಲವೊಂದು ಅವರು ಅನ್ಕೊಂಡಂತಹ ರೀತಿಯಲ್ಲಿಯೇ ಪ್ರೀತಿ ಮುಂದುವರಿಕೆಗಳು ಆಗ್ತಾ ಇರಬೇಕು, ಅದರಲ್ಲಿ ಏನಾದ್ರೂ ವೇರಿಯೇಷನ್ ಆದ್ರೆ ನಾನು ಅಲ್ಲಿ ಇರೋದಿಲ್ಲ, ಎಸ್ಕೇಪ್ ಆಗ್ತೀನಿ ಅನ್ನುವಂತಹ ರೀತಿಯಲ್ಲಿ ಅವರು ನಡ್ಕೊಳ್ಳುವಂತಹ ಸಾಧ್ಯತೆಗಳು ಏಪ್ರಿಲ್ ತಿಂಗಳಲ್ಲಿ ಇರತ್ತೆ. ಮತ್ತೆ ಇನ್ನೊಂದೇನು ಅಂದ್ರೆ, ಕೆಲವೊಂದು ಅವರು ಭಾವನೆಗಳನ್ನ ವ್ಯಕ್ತಪಡಿಸುವಂತಹ ರೀತಿ ಹೇಗಿರತ್ತೆ ಅನ್ನೋದಾದ್ರೆ, ನಾನು ಎಲ್ಲವನ್ನ ಅರ್ಥ ಮಾಡ್ಕೋತೀನಿ ಅನ್ನುವಂತಹ ರೀತಿಯಲ್ಲಿ ಅವರು ನಿಮ್ಮ ಜೊತೆಯಲ್ಲಿ ನಡ್ಕೊಳ್ಳೋದಿರತ್ತೆ. ಅಂದ್ರೆ ಹಳೆಯ ಕೆಲವು ನೆನಪುಗಳನ್ನ ಅವರು ನಿಮ್ಗೆ ಹೇಳೋದಿರ್ಬೋದು, ಅಥವಾ ನಾವು ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ವಿ ಅಂತ ಹೇಳೋದಿರ್ಬೋದು, ಅಥವಾ ಅದನ್ನ ನೆನಪಿಸೋದಿರ್ಬೋದು, ಅಥವಾ ಕೆಲವೊಂದು ವಿಚಾರಗಳನ್ನ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಹೇಳೋದ್ರ ಮೂಲಕ ಅವರು ನಾನು ನಿನ್ನನ್ನ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀನಿ ಅನ್ನುವಂತಹ ರೀತಿಯಲ್ಲಿ ಭಾವನೆಗಳನ್ನ ವ್ಯಕ್ತಪಡಿಸುವ ಪ್ರಯತ್ನವನ್ನ ಏಪ್ರಿಲ್ ತಿಂಗಳಲ್ಲಿ ಮಾಡುವಂತಹ ಸಾಧ್ಯತೆಗಳಿರತ್ತೆ. ಯಾಕಂದ್ರೆ ಪ್ರೀತಿಯ ವ್ಯಕ್ತಿ ಕೆಲವೊಂದು ವಿಚಾರಗಳಲ್ಲಿ ಎಸ್ಕೇಪ್ ಆಗಿ ದೂರ ಹೋದ್ರೂ ಕೂಡ ಮತ್ತೆ ಪುನಃ ಅವರು ವಾಪಸ್ ಬರ್ತಾರೆ. ಯಾಕಂದ್ರೆ ಬ್ರೇಕಪ್ ಅಂದ್ರೆ ಇನ್ಯಾವತ್ತೂ ವಾಪಸ್ ಬರೋದಿಲ್ಲ ಅನ್ನೋದಲ್ಲ. ಕೆಲವು ವಿಚಾರಗಳಲ್ಲಿ ಎಸ್ಕೇಪ್ ಆಗಿ ಹೋದಂತಹ ಅಥವಾ ದೂರ ಹೋದಂತಹ ವ್ಯಕ್ತಿ ಮತ್ತೆ ನಮ್ಮ ಜೊತೆಯಲ್ಲಿ ಮಾತಾಡೋದಕ್ಕೆ ರೀಕನೆಕ್ಟ್ ಆದಾಗ ಅವರು ಕೆಲವೊಂದು ವಿಚಾರಗಳನ್ನ ರಿಮೆಂಬರ್ ಮಾಡ್ತಾರೆ, ನಿಮಗೆ ಹೇಳ್ತಾರೆ. ಸೊ ಅವತ್ತು ಹಾಗಾಗಿತ್ತು, ಹೀಗಾಗಿತ್ತು ನೋಡು, ಎಲ್ಲ ನಾನು ನಿನ್ನನ್ನು ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀನಿ ನೋಡು ಅನ್ನುವಂತಹ ರೀತಿಯಲ್ಲಿ ಅವರು ಕೆಲವೊಂದು ಭಾವನೆಗಳನ್ನ ವ್ಯಕ್ತಪಡಿಸುವಂತಹ ಪ್ರಯತ್ನವನ್ನ ಏಪ್ರಿಲ್ ತಿಂಗಳಲ್ಲಿ ಮಾಡ್ತಾರೆ. ನೆಕ್ಸ್ಟ್ ಏನ್ ಮಾಡ್ತಾರೆ ಅನ್ನೋದಾದ್ರೆ, ಕೆಲವೊಂದು ಜೋಕ್ಸ್ಗಳನ್ನ ಕೂಡ ಅವರು ಮಾಡ್ತಾ ಇರುವಂತಹ ಸಾಧ್ಯತೆಗಳಿರುತ್ತೆ. ಅಂದ್ರೆ ಖುಷಿಯ ಕೆಲವು ಕ್ಷಣಗಳನ್ನ ಕಳೆಯುವಂತಹ ಪ್ರಯತ್ನಗಳನ್ನ ಮಾಡ್ತಾರೆ. ಕೆಲವೊಂದು ಚಿಕ್ಕ ಪುಟ್ಟ ಜೋಕ್ಸ್ಗಳನ್ನ ಹೇಳೋದಿರ್ಬೋದು, ಕೆಲವೊಂದು ಫನ್ನಿನ ಕೆಲವು ಟೈಮ್ಗಳನ್ನ ನಿಮಗೋಸ್ಕರವಾಗಿ ಕೊಡೋದಿರಬಹುದು, ಅಥವಾ ಏನೋ ಮಾತಾಡ್ತಾ ಮಾತಾಡ್ತಾ ಕೆಲವೊಂದು ರೀತಿಯ ಜೋಕ್ಸ್ಗಳ ಮೂಲಕವಾಗಿ ಕೆಲವೊಂದು ಭಾವನೆಗಳನ್ನ ವ್ಯಕ್ತಪಡಿಸುವಂತಹ ಪ್ರಯತ್ನಗಳನ್ನ ಮಾಡುವಂತಹ ಸಾಧ್ಯತೆಗಳು ಕೂಡ ಇರುತ್ತೆ ಅನ್ನೋದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಅವರು ನಿಮ್ಮ ಜೊತೆ ಭಾವನೆಗಳನ್ನ ವ್ಯಕ್ತಪಡಿಸುವಂತಹ ರೀತಿ ಹೇಗಿರತ್ತೆ ಅಂದ್ರೆ, ಹಳೆಯ ವಿಚಾರಗಳನ್ನ ಮೆಲುಕು ಹಾಕೋದ್ರ ಮೂಲಕ ನಾನು ಮಾಡಿದಂತಹ ಕೆಲವೊಂದು ವಿಚಾರಗಳಲ್ಲಿ ದೂರ ಹೋದೆ ಅಲ್ವಾ, ಆದ್ರೂ ದೂರ ಹೋಗಿದ್ದೆ ಅಷ್ಟೇ ಹೊರತು ನಿನ್ನನ್ನೇನು ಮರೆತಿಲ್ಲ ಅನ್ನುವಂತಹ ಕೆಲವೊಂದು ವಿಚಾರಗಳನ್ನ ಕನ್ವೆ ಮಾಡುವಂತಹ ಪ್ರಯತ್ನಗಳನ್ನ ಮಾಡ್ತಾ ಇರ್ತಾರೆ. ನೆಕ್ಸ್ಟ್ ಇನ್ನೊಂದೇನು, ಅವರು ಯಾವ ರೀತಿ ಕೆಲವೊಂದು ವ್ಯಕ್ತಪಡಿಸುವಂಥ ಭಾವನೆಗಳನ್ನ ವ್ಯಕ್ತಪಡಿಸುವಂತಹ ರೀತಿ ಇರ್ಬೋದು, ಅಥವಾ ಅವರು ನಿಮ್ಮ ಜೊತೆ ನಡ್ಕೊಳ್ಳುವಂತಹ ರೀತಿ ಹೇಗಿರ್ಬೋದು ಅಂದ್ರೆ, ನೀನು ನನಗೆ ಸರಿಯಾಗಿ ರೆಸ್ಪಾಂಡನ್ನ ಮಾಡ್ಲಿಲ್ಲ, ಸೊ ಅದಕ್ಕೋಸ್ಕರವಾಗಿ ನಾನು ಕೂಡ ರೆಸ್ಪಾಂಡನ್ನ ಮಾಡ್ಲಿಲ್ಲ ಅನ್ನುವಂತಹ ಒಂದು ಕ್ಲಾರಿಟಿಯನ್ನು ಕೊಡುವಂತಹ ಪ್ರಯತ್ನವನ್ನ ಮಾಡ್ತಾರೆ. ಯಾಕೆ ಅಂದ್ರೆ ನೀನು ಹೇಗೆ ನಡ್ಕೊಂಡೋ ಹಾಗೆ ನಾನು ನಡ್ಕೊಂಡೆ ಅಲ್ವಾ ಅನ್ನುವಂತಹ ಕೆಲವು ಮಾತುಗಳನ್ನ ಆಡುವಂತಹ ಸಾಧ್ಯತೆಗಳು ಕೂಡ ಇರುತ್ತೆ. ನೀನು ನನ್ನ ಜೊತೆ ಸರಿಯಾಗಿ ನಡ್ಕೊಳ್ಳೇ ಇಲ್ಲ, ಸೊ ಒಂದು ರೀತಿಯ ಗ್ಯಾಪ್ ಬರೋದಕ್ಕೆ ಕಾರಣ ಆಯಿತು, ಇದು ಒಂದು ಮಿರರ್ ಇಮೇಜಿನ ರೀತಿಯಲ್ಲಿ ಅಲ್ವಾ, ಸೊ ನೀನು ಹೇಗೆ ನಡ್ಕೋತೀಯ ನಾನು ಅದೇ ರೀತಿ ನಡ್ಕೊಂಡಿದ್ದೆ ಅಲ್ವಾ, ಅದಕ್ಕೆ ಯಾಕೆ ಇಷ್ಟೊಂದು ದೊಡ್ಡದು ಮಾಡ್ತೀಯಾ ಅನ್ನುವಂತಹ ರೀತಿಯ ಕ್ಲಾರಿಟಿಗಳನ್ನು ಕೊಡುವಂತಹ ಪ್ರಯತ್ನಗಳನ್ನು ಕೂಡ ಮಾಡ್ತಾರೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಿದೆ. ಇನ್ನೊಂದು ಏನಂದ್ರೆ, ಅವ್ರು ಎಷ್ಟೇ ಕ್ಲಾರಿಟಿಗಳನ್ನ ಕೊಡುವಂತಹ ಪ್ರಯತ್ನಗಳನ್ನ ಮಾಡ್ತಾ ಇದ್ರು ಕೂಡ ಯಾಕೋ ನಿಮ್ಮ ಮನಸ್ಸಿನಲ್ಲಿ ಸಮಾಧಾನದ ಭಾವನೆಗಳು ಮೂಡ್ತಾ ಇರೋದಿಲ್ಲ. ಯಾಕೆ ಅನ್ನೋದಾದ್ರೆ ಆ ವ್ಯಕ್ತಿ ಕೆಲವೊಂದು ಸಿಚುಯೇಷನ್ಗಳಲ್ಲಿ ಎಸ್ಕೇಪ್ ಆದಂತಹ ರೀತಿ ಇರಬಹುದು, ಕೆಲವೊಂದು ತಗೊಂಡಂತಹ ಗ್ಯಾಪ್ಗಳಿರಬಹುದು. ಇದೆಲ್ಲವನ್ನ ನೆನಪಿಸ್ಕೊಂಡಾಗ ನಿಮಗೆ ಯಾಕೋ ಈ ಪ್ರೀತಿ ಅಡ್ಜಸ್ಟ್ ಆಗಲ್ವೇನೋ ಅನ್ನುವಂತಹ ಕೆಲವೊಂದು ರೀತಿಯ ಭಾವನೆಗಳು ನಿಮ್ಮಲ್ಲಿ ಮೂಡುತ್ತೆ. ಯಾಕೆ ಅಂದ್ರೆ ಆ ವ್ಯಕ್ತಿ ನಡ್ಕೊಳ್ಳೋದೆಲ್ಲವೂ ಕೂಡ ಒಂದು ನಾಟಕೀಯ ಅನ್ನುವಂತಹ ರೀತಿಯಲ್ಲಿ ನಡ್ಕೋತಾ ಇರೋದ್ರಿಂದ ನಿಮಗೆ ಫೀಲ್ ಆಗುವಂಥದ್ದು ಬೇಜಾರಿನ ಫೀಲ್ಗಳಾಗುವಂತಹ ಸಾಧ್ಯತೆಗಳು ಇರುತ್ತೆ. ಮತ್ತು ಇನ್ನೊಂದೇನಂದ್ರೆ ಗಿಲ್ಟ್ ಫೀಲ್ ಕಾಡುವಂತಹ ಸಾಧ್ಯತೆಗಳು ಕೂಡ ಇದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಗಿಲ್ಟ್ ಫೀಲ್ ಅಂದ್ರೆ ಹಲವಾರು ರೀತಿಯ ಡ್ಯಾಮೇಜಸ್ಗಳು ಈ ವ್ಯಕ್ತಿಯಿಂದ ನನಗೆ ಆಗಿದೆ, ನೋವಿರಬಹುದು, ಅಥವಾ ಕೆಲವೊಂದು ಭಾವನೆಗಳನ್ನ ನಾನೇ ವ್ಯಕ್ತಪಡಿಸ್ಬೇಕು ಅಂದಾಗ ಈ ವ್ಯಕ್ತಿ ನನಗೆ ಸಿಗದೆ ಇರೋದಿರ್ಬೋದು, ಅಥವಾ ಈ ವ್ಯಕ್ತಿಯಿಂದ ನನಗೆ ತುಂಬ ಡ್ಯಾಮೇಜ್ ಆಯಿತು ಅಂದರೆ ಕೆಲವೊಂದು ವಿಚಾರಗಳಲ್ಲಿ ನೀ ಸರಿ ಇಲ್ಲ ಅಂದಾಗ ಕೆಲವೊಂದು ವಿಚಾರಗಳ ಕ್ಯಾರೆಕ್ಟರ್ ಡ್ಯಾಮೇಜ್ ಇರ್ಬೋದು ಅಥವಾ ನೇಮ್ ಡ್ಯಾಮೇಜ್ ಇರ್ಬೋದು. ಈ ತರಹದ ಕೆಲವೊಂದು ಬೇಡದ ಕೆಲವು ಮಾತುಗಳಾಡಿದಾಗ ಸ್ವಲ್ಪ ಗಿಲ್ಟ್ ಕಾಡುತ್ತೆ. ಅಯ್ಯೋ, ಈ ವ್ಯಕ್ತಿಯನ್ನು ಹೇಗೆ ನಂಬೋದಪ್ಪ ಅನ್ನುವಂತಹ ರೀತಿಯಲ್ಲಿ ಮಾತಾಡುವಂತಹದ್ದು, ಅವರು ವ್ಯಕ್ತಪಡಿಸುವಂತಹ ರೀತಿಗಳು ಇರುತ್ತೆ. ಅಂದ್ರೆ ಏಪ್ರಿಲ್ ತಿಂಗಳಲ್ಲಿ ಆ ವ್ಯಕ್ತಿ ನಿಮ್ಮನ್ನ ಬಹಳ ದೂರನೂ ಹೋಗಲ್ಲ, ಆದ್ರೆ ಕೆಲವು ವಿಚಾರಗಳಲ್ಲಿ ಎಸ್ಕೇಪ್ ಆಗ್ತಾ ಇರ್ತಾರೆ. ನಿಮ್ಮನ್ನು ಬಹಳ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀನಿ ಅನ್ನುವಂತಹ ರೀತಿಯಲ್ಲಿ ಇರ್ತಾರೆ. ಏನಕ್ಕೋ ಒಂದು ಕ್ಲಾರಿಟಿಯನ್ನ ಕೇಳೋಕ್ ಹೋದ್ರೆ ನೀನ್ ಹೇಗ್ ನಡ್ಕೊಂಡೋ ನಾನು ಹಾಗೆ ನಡ್ಕೊಂಡೆ ಅನ್ನುವಂತಹ ರೀತಿಯಲ್ಲಿ ಕೆಲವು ಮಾತುಗಳನ್ನ ಆಡ್ತಾರೆ. ಈ ಮಾತುಗಳೇ ನಿಮ್ಗೆ ಸ್ವಲ್ಪ ಒಂದು ರೀತಿಯಲ್ಲಿ ಈ ವ್ಯಕ್ತಿಯಿಂದ ನನಗೆ ಯಾಕೋ ಸಮಾಧಾನ ಇಲ್ಲ, ಸಂತೋಷ ಇಲ್ಲ, ಈ ವ್ಯಕ್ತಿ ನಡ್ಕೊಳ್ಳುವಂತಹ ರೀತಿಯೇ ನನಗೆ ಇಷ್ಟ ಆಗ್ತಾ ಇಲ್ಲ ಅನ್ನುವಂತಹ ಕೆಲವೊಂದು ಫೀಲ್ಗಳು ಏಪ್ರಿಲ್ ತಿಂಗಳಲ್ಲಿ ಆಗುವಂತಹ ಸಾಧ್ಯತೆಗಳಿರುತ್ತೆ. ಯಾಕೆ ಅನ್ನೋದಾದ್ರೆ ಭಾವನೆಗಳನ್ನ ಅವರು ವ್ಯಕ್ತಪಡಿಸುವಂತಹ ರೀತಿಯಲ್ಲಿ ವೇರಿಯೇಷನ್ ಇದ್ದಾಗ ನೀವು ಅವರನ್ನ ಅರ್ಥ ಮಾಡ್ಕೊಳ್ಳುವಂತಹ ರೀತಿಯಲ್ಲಿಯೂ ಕೂಡ ಬಹಳಷ್ಟು ಕನ್ಫ್ಯೂಷನ್ಸ್ ಮಾಡ್ಕೊಳ್ಳುವಂತಹ ಸಾಧ್ಯತೆಗಳಿರುತ್ತೆ. ಮತ್ತೆ ಈ ಪ್ರೀತಿಯು ಬೇಡ, ಏನೂ ಬೇಡ ಅನ್ನುವಂತಹ ರೀತಿಯಲ್ಲಿ ನೀವು ಆಲೋಚನೆಗಳನ್ನ ಮಾಡುವಂತಹ ಸಾಧ್ಯತೆಗಳು ಕೂಡ ಇರುತ್ತೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 1 ಅವರ ರೀಡಿಂಗ್ ಆಗಿರುತ್ತೆ. Okay, so next pile number 2. Pile number 2 ಯಾರೆಲ್ಲ ಆಟೋವನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀರೋ ಅದು ಪೈಲ್ ನಂಬರ್ 2 ಆಗಿರುತ್ತೆ. ಸೊ ಏಪ್ರಿಲ್ ತಿಂಗಳಲ್ಲಿ, ಅಂದ್ರೆ ಈ ಒಂದು ಇಡೀ ಒಂದು ಮಂತಿನಲ್ಲಿ ಏಪ್ರಿಲ್ ತಿಂಗಳಲ್ಲಿ ನಿಮ್ಮ ಪ್ರೀತಿಯ ವ್ಯಕ್ತಿ ಅವರ ಭಾವನೆಗಳನ್ನ ವ್ಯಕ್ತಪಡಿಸುವಂತಹ ರೀತಿ ಹೇಗಿರುತ್ತೆ ಅನ್ನೋದನ್ನ ಸ್ಪಿರಿಟ್ಸ್ಗಳನ್ನ ಕೇಳೋಣ. ಓಕೆ ಸ್ಪಿರಿಟ್ಸ್, ಪ್ಲೀಸ್ ಹೆಲ್ಪ್ ಮಾಡಿ ಸ್ಪಿರಿಟ್ಸ್. ಓಕೆ, Okay, so pile number 2 ಅವರ ಕಾರ್ಡ್ಸ್ಗಳು ರೆಡಿ ಇದೆ. ಸೊ ಒಂದೇನಂದ್ರೆ ರಿಗ್ರೆಟ್ ಫೀಲ್ ಆಗಿರ್ತಾರೆ ಅವರು. ಭಾವನೆಗಳನ್ನು ವ್ಯಕ್ತಪಡಿಸುವಾಗ ಏನೋ ಕೆಲವು ವಿಚಾರಗಳು ನನಗೆ ಈ ರೀತಿ ಆಗುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ, ನನಗೆ ತುಂಬ ಬೇಜಾರಾಯಿತು, ನಿನ್ನ ಕೆಲವು ನಡವಳಿಕೆಗಳು ಅಥವಾ ಮೂಮೆಂಟ್ಸ್ಗಳು ಅಥವಾ ನೀನು ನನ್ನ ಜೊತೆ ನಡ್ಕೊಂಡಂತಹ ರೀತಿಗಳು ನನಗೆ ಯಾಕೋ ನನಗೆ ಸಮಾಧಾನವನ್ನು ಕೊಡಲಿಲ್ಲ, ನನಗೆ ತುಂಬ ಬೇಜಾರಾಗಿದೆ, ನಾನು ತುಂಬ ಲೋನ್ಲಿನೆಸ್ಸನ್ನು ಫೀಲ್ ಮಾಡ್ತಾ ಇದ್ದೀನಿ ಅನ್ನುವಂತಹ ಒಂದು ರಿಗ್ರೇಟಿನಲ್ಲಿ ಅವರು ಏಪ್ರಿಲ್ ತಿಂಗಳಲ್ಲಿ ಇರುವಂತಹ ಸಾಧ್ಯತೆಗಳಿರುತ್ತೆ. ಒಂದು ರೀತಿಯ ಬೇಜಾರಿನಲ್ಲಿ ಅವರು ಕೆಲವು ಭಾವನೆಗಳನ್ನು ನಿಮಗೆ ವ್ಯಕ್ತಪಡಿಸ್ತಾ ಇರ್ತಾರೆ. ಮತ್ತು ಇನ್ನೊಂದು ಏನು ಅಂದರೆ ಮಿಸ್ಡ್ ಆಪರ್ಚುನಿಟೀಸನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅಂದರೆ ಮಿಸ್ಡ್ ಆಪರ್ಚುನಿಟೀಸ್ ಅಂದರೆ ಕೆಲವು ವಿಚಾರಗಳಲ್ಲಿ ಅವರು ಸರಿ ಮಾಡ್ಕೊಂಡಿರುವಂತಹ ಅಥವಾ ಸರಿ ಮಾಡ್ಕೋಬೇಕಾಗಿರುವಂತಹ ವಿಚಾರಗಳಲ್ಲಿ ಅವರು ಮಿಸ್ಡ್ ಆಪರ್ಚುನಿಟಿಯನ್ನು ಮಾಡ್ಕೊಳ್ಳುವಂತಹ ಸಾಧ್ಯತೆಗಳಿರುತ್ತೆ. ಯಾಕೆ ಅಂದರೆ ರಿಗ್ರೆಟ್ ಫೀಲ್ ಏನು ಅವರು ಮಾಡ್ತಾರೋ, ಏಪ್ರಿಲ್ ತಿಂಗಳಲ್ಲಿ ನನಗೆ ಬೇಜಾರಾಗಿದೆ ಅಥವಾ ಲೋನ್ಲಿ ಆಗಿದ್ದೀನಿ ಅನ್ನುವಂತಹ ರಿಗ್ರೆಟ್ ಫೀಲ್ ಏನು ಮಾಡ್ತಾರೋ ಅಲ್ಲಿ ಕೆಲವೊಂದು ಮಿಸ್ಡ್ ಆಪರ್ಚುನಿಟೀಸ್ಗಳನ್ನು ಅಥವಾ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳನ್ನು ಮಾಡ್ಕೊಳ್ಳುವಂತಹ ಸಾಧ್ಯತೆಗಳು ಕೂಡ ಇದೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಮತ್ತೆ ಕಾನ್ವರ್ಸೇಷನ್ಸನ್ನು ಕೂಡ ರೆಪ್ರೆಸೆಂಟ್ ಮಾಡ್ತಾ ಇದೆ. ಏನು ಕಾನ್ವರ್ಸೇಷನ್ಸು ಅನ್ನೋದಾದರೆ, ನನಗೆ ಬೇಜಾರಾಗಿದೆ, ಮತ್ತೆ ಕೆಲವೊಂದು ನನಗೆ ಕೆಲವೊಂದು ವಿಚಾರಗಳಲ್ಲಿ ನಾನೇನೋ ನಿನ್ನ ಆಪರ್ಚುನಿಟೀಸ್ಗಳನ್ನು ಮಿಸ್ ಮಾಡ್ಕೋತಾ ಇದ್ದೀನೇನೋ ಅನ್ನುವಂತಹ ಫೀಲ್ ನನಗೆ ಆಗ್ತಾ ಇದೆ ಅನ್ನುವಂತಹ ಕೆಲವೊಂದು ರೀತಿಯ ಬೇಜಾರಿನ ರೀತಿಯಲ್ಲಿ ಕೆಲವು ಕಾನ್ವರ್ಸೇಷನ್ಗಳನ್ನು ಮಾಡುವಂತಹ ಸಾಧ್ಯತೆಗಳು ಏಪ್ರಿಲ್ ತಿಂಗಳಲ್ಲಿ ರೆಪ್ರೆಸೆಂಟ್ ಆಗ್ತಾ ಇದೆ. ಮತ್ತು ಸ್ಯಾಬಿಟೇಜನ್ನು ರೆಪ್ರೆಸೆಂಟ್ ಮಾಡ್ತಾ ಇರೋದ್ರಿಂದ ನನ್ನ ಜೀವನದಲ್ಲಿ ನಾನೇನನ್ನೋ ಮಿಸ್ ಮಾಡ್ಕೋತಾ ಇದ್ದೀನಿ ಅನ್ನುವಂತಹ ಬೇಜಾರು ಮೇಲಿಂದ ಮೇಲೆ ಮಾಡ್ಕೊತಾ ಇರ್ತಾರೆ. ಮತ್ತು ಇನ್ನೊಂದೇನೆಂದರೆ, ನನ್ನ ಜೀವನದಲ್ಲಿ ಏನೋ ಒಳ್ಳೇದಾಗ್ತಿತ್ತೇನೋ, ಅದೇನೋ ನನ್ನಲ್ಲಿ ಮಿಸ್ ಆಗ್ತಾ ಇದೆಯೇನೋ ಅನ್ನುವಂತಹ ರೀತಿಯಲ್ಲಿ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಅವರು ಭಾವನೆಗಳನ್ನು ವ್ಯಕ್ತಪಡಿಸುವಂತಹದ್ದು ಬಹಳಷ್ಟು ನೋವಿನ ರೀತಿಯಲ್ಲಿಯೇ ವ್ಯಕ್ತಪಡಿಸುವಂತಹ ಸಾಧ್ಯತೆಗಳು ಇರುತ್ತೆ ಅನ್ನುವಂತಹದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಂದರೆ ಅವರಿಗೆ ಅವರೇ ಕೆಲವೊಂದು ನೋವುಗಳನ್ನು ತಂದ್ಕೊಳ್ಳುವಂತಹ ಸಾಧ್ಯತೆಗಳು ಕೂಡ ಇರತ್ತೆ. ಕೆಲವೊಂದು ವಿಚಾರಗಳನ್ನ ಕಾನ್ವರ್ಸೇಷನ್ಸ್ ಅನ್ನ ಮಾಡುವಾಗ ಓಪನ್ ಕಾನ್ವರ್ಸೇಷನ್ಸ್ಗಳನ್ನ ಮಾಡದೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳನ್ನ ಮಾಡಿಕೊಂಡು ಸೆಲ್ಫ್ ಸ್ಯಾಬಿಟೇಜ್ ಅನ್ನ ಮಾಡ್ಕೊಳ್ಳುವಂತಹ ಸಾಧ್ಯತೆಗಳು ಇರುತ್ತೆ. ಅಂದ್ರೆ ಮಿಸ್ಕಮ್ಯುನಿಕೇಶನ್ಸ್ ಅನ್ನ ಮಾಡಿಕೊಂಡು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅನ್ನ ಮಾಡಿಕೊಂಡು, ಏನೋ ಇರುವಂತಹ ವಿಚಾರಗಳಿಗೆ ಏನನ್ನೋ ಅರ್ಥ ಮಾಡಿಕೊಂಡು ಭಾವನೆಗಳಲ್ಲಿ ಒಂದು ರೀತಿಯ ಪೇನ್ಫುಲ್ ಅನ್ನ ವ್ಯಕ್ತಪಡಿಸುವಂತಹ ಸಾಧ್ಯತೆಗಳು ಕೂಡ ಇದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಇನ್ನೊಂದೇನು ಅಂದ್ರೆ ಅನ್ಎಕ್ಸ್ಪೆಕ್ಟೆಡ್ ಔಟ್ಕಮ್ ಅನ್ನುವಂತಹ ರೀತಿಯ ಒಂದು ಆಶ್ಚರ್ಯಕರವಾದಂತಹ ರೀತಿಯಲ್ಲಿಯೂ ಕೂಡ ಅವರು ನಡ್ಕೊಳ್ಳುವಂತಹ ಸಾಧ್ಯತೆಗಳು ಕೂಡ ಇದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಇವರು ಅಂದ್ಕೊಂಡಿರಲ್ಲ ಈ ರೀತಿಯ ಮೂಮೆಂಟ್ಸ್ಗಳು ಪ್ರೀತಿಯ ವಿಚಾರದಲ್ಲಿ ಆಗತ್ತೆ ಅನ್ನುವಂತಹ ರೀತಿಯ ಒಂದು ಸೆಕೆಂಡ್ ಥಾಟ್ ಅನ್ನು ಕೂಡ ಅವ್ರು ಮಾಡಿರಲ್ಲ. ಬಟ್ ಆದ್ರೆ ಪ್ರೀತಿಯ ವಿಚಾರದಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಔಟ್ಕಮ್ಸ್ಗಳು ಅಥವಾ ಅನ್ಎಕ್ಸ್ಪೆಕ್ಟೆಡ್ ಟರ್ನ್ಸ್ಗಳಾಗುವಂತಹ ಸಾಧ್ಯತೆಗಳು ಕೂಡ ಇದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಅಲ್ಲಿಗೆ ಪ್ರೀತಿಯ ವಿಚಾರದಲ್ಲಿ ಡಿಸಗ್ರಿಮೆಂಟ್ಸ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾಕೆ ಅನ್ನೋದಾದ್ರೆ ಈ ವ್ಯಕ್ತಿ ಪ್ರೀತಿಯಲ್ಲಿ ಅರ್ಥ ಮಾಡ್ಕೊಳ್ಳುವಂತಹ ರೀತಿಯಲ್ಲಿ ಬಹಳಷ್ಟು ವೇರಿಯೇಷನ್ಸ್ಗಳನ್ನ ಮಾಡ್ತಾರೆ. ಮತ್ತೆ ಸ್ವತಃ ಕೆಲವೊಂದು ಅನುಮಾನಗಳನ್ನ ಪಡುವಂತಹ ವಿಚಾರದಲ್ಲಿರಬಹುದು, ಅಥವಾ ಪ್ರೀತಿಯ ವಿಚಾರದಲ್ಲಿ ಏನೋ ಏರುಪೇರುಗಳಾಗ್ತಾ ಇದೆ ಅಂತಹ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳಿರಬಹುದು, ಕಮ್ಯುನಿಕೇಶನ್ಸ್ಗಳನ್ನ ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳದೆ ಮಿಸ್ಕಮ್ಯುನಿಕೇಶನ್ಗಳನ್ನ ಅಥವಾ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳನ್ನ ಮಾಡಿಕೊಂಡು ಅವ್ರಿಗವರೇ ಏನೇನೋ ಅನುಮಾನಗಳನ್ನ ಪಡ್ಕೊಳ್ಳೋದ್ರ ಮೂಲಕ ಕೆಲವೊಂದು ರೀತಿಯ ಮೂಮೆಂಟ್ಸ್ಗಳನ್ನ ತಗೋತಾರೆ. ಪ್ರೀತಿಯ ವಿಚಾರದಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಔಟ್ಕಮ್ಸ್ಗಳು ಬಂದಾಗ ಆಗ ಅವರು ಆಶ್ಚರ್ಯ ಪಡುವಂತಹ ಸಾಧ್ಯತೆಗಳು ಕೂಡ ಇರುತ್ತೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಒಟ್ಟಿನಲ್ಲಿ ಇವರು ಯಾವುದನ್ನೂ ಕೂಡ ಸರಿ ಮಾಡ್ಕೋತಾ ಇರಲ್ಲ. ಏಪ್ರಿಲ್ ತಿಂಗಳಲ್ಲಿ ಅವರೇ ಕಸಿವಿಸಿಯಲ್ಲಿರ್ತಾರೆ, ಅವರೇ ಬೇಜಾರಿನಲ್ಲಿರ್ತಾರೆ. ಏನೋ ವಿಚಾರಗಳಿಗೆ ಕೆಲವೊಂದು ರೀತಿಯ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳನ್ನ ಮಾಡಿಕೊಂಡು ಮೇಲಿಂದ ಮೇಲೆ ಕಾನ್ವರ್ಸೇಷನ್ಸ್ ಅನ್ನ ಅಥವಾ ಕಮ್ಯುನಿಕೇಶನ್ಸ್ಗಳನ್ನ ಕೂಡ ಮಾಡ್ತಾ ಇರ್ತಾರೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಪ್ರೀತಿಯ ವಿಚಾರದಲ್ಲಿ ಭಾವನೆಗಳನ್ನ ಬಹಳ ಸಂತೋಷವಾಗಿ ವ್ಯಕ್ತಪಡಿಸುವ ಬದಲು ಅವರು ಭಾವನೆಗಳಲ್ಲಿ ತುಂಬಾ ನೋವನ್ನ, ಅಸಮಾಧಾನವನ್ನ ಮತ್ತೆ ಅಸಂತೋಷವನ್ನ ವ್ಯಕ್ತಪಡಿಸುವಂತಹ ಸಾಧ್ಯತೆಗಳು ಹೆಚ್ಚಾಗಿ ಏಪ್ರಿಲ್ ತಿಂಗಳಲ್ಲಿ ಇದೆ ಅನ್ನುವಂತಹದ್ದನ್ನ ಪೈಲ್ ನಂಬರ್ 2 ಅವರಿಗೆ ರೆಪ್ರೆಸೆಂಟ್ ಮಾಡ್ತಾ ಇದೆ. ಭಾವನೆಗಳಲ್ಲಿ ಸಮಾಧಾನಕರವಾಗಿಯೂ ಇರೋಲ್ಲ, ಮತ್ತೆ ಆ ವ್ಯಕ್ತಿಯಲ್ಲಿಯೂ ಕೂಡ ಸಮಾಧಾನ ಇರೋದಿಲ್ಲ. ಅನುಮಾನದ ಕೆಲವು ವಿಚಾರಗಳನ್ನ ಮಾಡಿಕೊಂಡು ಕಾನ್ವರ್ಸೇಷನ್ಸ್ಗಳನ್ನ ತಪ್ಪಾಗಿ ಅರ್ಥ ಮಾಡ್ಕೊಳ್ಳೋದ್ರ ಮೂಲಕ ಆ ವ್ಯಕ್ತಿಯಲ್ಲಿ ತನ್ನದೇ ಆದಂತಹ ಗೊಂದಲಗಳನ್ನ ಮೂಡಿಸ್ಕೊಂಡಿರ್ತಾರೆ. ಆ ಗೊಂದಲಗಳಿಂದಲೇ ನಿಮ್ಗೆ ಕೆಲವೊಂದು ರೀತಿಯ ಅಸಮಾಧಾನಕರವಾದಂತಹ ರೀತಿಯಲ್ಲಿ, ಅಸಂತೋಷದ ರೀತಿಯಲ್ಲಿ ಭಾವನೆಗಳನ್ನ ನಿಮ್ಮ ಜೊತೆ ವ್ಯಕ್ತಪಡಿಸುವಂತಹ ಪ್ರಯತ್ನಗಳನ್ನ ಏಪ್ರಿಲ್ ತಿಂಗಳಲ್ಲಿ ಮಾಡ್ತಾ ಇರ್ತಾರೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 2 ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವಂತಹ ಬೆಲ್ ಐಕಾನ್ ಅನ್ನ ಪಟ್ ಅಂತ ಪ್ರೆಸ್ ಮಾಡಿ. ನಾನು ನಿಮ್ಮ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕಿಂಗ್ ಬಾಯ್.